ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತಿನ ದಿನ ಸ್ಟಾರ್ಟ್ ಆಗುತ್ತೆ ಬೆಳಿಗ್ಗೆಯಿಂದ. ಫುಲ್ ಕೂಲ್ ಕೂಲ್ ಉಂಟು ಇವತ್ತಿನ ವೆದರ್. ಹಾಗೂ ನಾನಿದ್ದೀನಿ ಈ ಮನೆಯಲ್ಲಿ ಬೆಳಿಗ್ಗೆ ಬೆಳಿಗ್ಗೆ. ಇನ್ನು ಕೂಡ ಟೀ ಆಗಲಿಲ್ಲ, ಬ್ರೇಕ್ಫಾಸ್ಟ್ ಆಗಲಿಲ್ಲ, ಮಮ್ಮಿ ಇಲ್ಲ, ಡ್ಯಾಡಿ ಇಲ್ಲ, ಯಾರಿಲ್ಲ, ನಾವೇ ಇವತ್ತು. ಹಾಗೆ ನೋಡೋದು, ಇವತ್ತು ಬೆಳಿಗ್ಗೆಯಿಂದ ನಾನು ನಿಮ್ಮ ಜೊತೆ ಇದ್ದೀನಿ. ನೋಡೋಣ ಒಂದೊಂದು ಏನಾಗುತ್ತೆ ಅಂತ ಹೇಳಿ. ಫುಲ್ ಡೇ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ಇವಾಗ ಟೀಗೆ ಇಟ್ಟಿದ್ದೀನಿ. ಆದರೆ ಟೀ ಹಾಲು ಬಿಸಿ ಬಿಸಿ ಆಗುವಾಗ ಗೊತ್ತಾಯಿತು ಇಲ್ಲಿ ಟೀ ಪೌಡರೇ ಇಲ್ಲ ಅಂತ ಹೇಳಿ. ಈಗ ಪಜ್ಜು ಅಲ್ಲಿ ಹೋಗಿದ್ದಾನೆ ಟೀ ಪೌಡರ್ ತರಲಿಕ್ಕೆ ಆ ಮನೆಗೆ, ಅಲ್ಲಿ ಉಂಟು. ಹಾಗೆ ಅವನು ಬರೋ ತನಕ ನೋಡಿ ಹಾಲು ಬಿಸಿಯಾಗಿದ್ದನ್ನು ಆಫ್ ಮಾಡಿದ್ದೆ ನಾನು, ಮತ್ತೆಂತ ಮಾಡೋದು. ಇನ್ನು ಬ್ರೆಡ್ ಆಮ್ಲೆಟ್ ಮಕ್ಕಳಿಗೆ, ಹಾಗೂ ನಾನು ಸ್ವಲ್ಪ ಬ್ರೆಡ್ ಬಿಸಿ ಮಾಡಿ ಹಾಗೆಯೇ ಟೀಯಲ್ಲಿ ಹೇಗೆ ಮಾಡಿ ತಿಂತೀನಿ. ತುಪ್ಪ ಹಾಕಿ ಬ್ರೆಡ್ ಬಿಸಿ ಮಾಡೋದು ಚೆನ್ನಾಗಾಗುತ್ತೆ. ಮನೆಯದ್ದೇ ಹೋಮ್ ಮೇಡ್ ತುಪ್ಪ ಹಾಕಿ ಬಿಸಿ ಮಾಡಿದರೆ ಒಂಥರ ತಿನ್ನಲಿಕ್ಕೆ ಖುಷಿಯಾಗುತ್ತೆ ಅದು. ಮಕ್ಕಳಿಗೆ ಕೂಡ ಕೊಡ್ಬೋದು ನೀವು ಹೀಗೆ ಮಾಡಿ. ಬಟರೆಲ್ಲ ನಾವು ಹೊರಗಡೆದ್ದು ಹಾಕ್ತೀವಲ್ವ, ಸ್ವಲ್ಪ ಅದೇ ರೀತಿ ಆಗುತ್ತೆ, ಚೆನ್ನಾಗಾಗುತ್ತೆ.
तो मुझे क्रीम ज़्यादा पड़ा था एक दिन।
ತುಪ್ಪ ಹಾಕಿ ಬ್ರೆಡ್ ರೆಡಿ. ಹಾಗಾದ್ರೊಂದಿಗೆ ಟೀ. ಬನ್ನಿ ಬನ್ನಿ ಟೀ ಕುಡಿಯೋಣ. ಓಕೆ, ಇವಾಗ ನಾನು ಎಂತ ಮಧ್ಯಾಹ್ನಕ್ಕೆ ಆಲೂ ಜೀರಾ ಮಾಡೋಣ ಅಂತೇಳಿ ಎನಿಸಿದ್ದೀನಿ. ಅದು ತುಂಬ ಸಿಂಪಲ್ ಅಂದರೆ ಸಿಂಪಲ್, ಬೇಗ ಆಗುತ್ತೆ ಹಾಗೂ ಮಕ್ಕಳಿಗೆ ಕೂಡ ಇಷ್ಟ ತುಂಬ. ಹಾಗೆ ಅದನ್ನೇ ಮಾಡಿ ರೈಸ್ ಉಂಟು. ಹಾಗೂ ನೆಕ್ಸ್ಟ್ ಒಂದು ಎಗ್ಗಿದ್ದು ಕೂಡ ಮಾಡಬೇಕಂತ ಹೇಳಿ ಎನಿಸಿದ್ದೀನಿ. ರೆಸಿಪಿಗೆ ಕೂಡ, ಅದು ರೆಸಿಪಿಗೆ ನಿಜ ರೆಸಿಪಿ ಚಾನಲ್ಗೆ ಹಾಕಲಿಕ್ಕೆ. ಹಾಗೆ ಅದರದ್ದು ಕೂಡ ರೆಡಿ ಆಗ್ತಾ ಉಂಟು. ನನ್ನ ಕಟ್ಟಿಂಗ್ ಮಿಷಿನ್ ಉಂಟು ನೋಡಿ, ಅದರಲ್ಲಿ ಕಟ್ ಆಗ್ತಾ ಉಂಟು ಚಕ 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 ಅಂತ ಹೇಳಿ. ಓಕೆ ನೋಡಿ, ಇದು ನನ್ನ ಕಟ್ಟಿಂಗ್ ಮಿಷಿನ್. ಇಲ್ಲಿ ಕಟ್ಟಾಗಿ ಇಲ್ಲಿ ಇಟ್ಟರೆ ಆಯಿತು, ಆಟೋಮೆಟಿಕ್ ಆಗಿ ಅದು ಟಕ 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 ಅಂತೇಳಿ ಕಟ್ ಆಗ್ತಾನೆ ಹೋಗುತ್ತೆ. ನನ್ನ ಕಟ್ಟಿಂಗ್ ಮಿಷಿನ್ ಅಲ್ಲ.
ಹೇಗೆ
ಓಕೆ, ನಾನು ಪಂಚರ್ ಕಿಟ್ ಆರ್ಡರ್ ಮಾಡಿದೆ ಅಮೆಝಾನಿಂದ. 30 ಸ್ಟ್ರಿಪ್ಸ್ ಎಲ್ಲ ಬರ್ತದೆ. ನಾವೇ ಮನೆಯಲ್ಲಿ ಪಂಚರ್ ಹಾಕ್ಬೋದಲ್ಲ, ಎಲ್ಲಿ ಹೊರಗೆ ಹೋಗ್ಬೇಕಂತ ಇಲ್ಲ.
ಇಲ್ಲ ಬರುತ್ತೆ.
ಯಾವುದು ವಿಲ್ಲಿ ಬಿ ಪ್ರೊಫೆಷ್ನಲ್ ಪಂಚರ್ ಕಿಟ್ ಅಂತ ಕಂಪನಿ.
ಕಟ್ಟರ್ ಮತ್ತು 30 ಪೀಸ್ ಸ್ಟ್ರಿಪ್,
ಮತ್ತು ವಾಲ್ ಪಿನ್,
ವಾಲ್ ಪಿನ್ ಮತ್ತು ಪಂಚರ್ ಹಾಕುವುದು ಇದು ಇದರಲ್ಲಿ ಸಿಗುತ್ತೆ.
ಇಷ್ಟು ಬರ್ತದೆ.
ಇಲ್ಲಾಂದರೆ ಒಂದು ಪಂಚರ್ ಹಾಕಲಿಕ್ಕೆ 150 ರುಪೀಸ್ ಅವರು ತಗೊಳ್ತಾರೆ. ಇದು ನೀವು 30 ಸಲ ಪಂಚರ್ ಹಾಕ್ಬೋದು. ಎಷ್ಟು 300 to 400 rupees ಒಳಗೆ ಸಿಗುತ್ತೆ ಇದು ಕಿಟ್. ಇದೇ ಬೆಸ್ಟ್.
ಈಸಿಯಾಗಿ ಮನೆಯಲ್ಲಿ ಹಾಕ್ಬೋದು.
ಹೌದು,
ನಮ್ದು ಇಲ್ಲಿ ಕೆಲಸ ಆಗ್ತಾ ಉಂಟಲ್ಲ, ತುಂಬ ಸಲ ಪಂಚರ್ ಆಯಿತು.
ಗಡಿ ಗಡಿ ಪಂಚರ್ ಆಗ್ತದೆ ಅವರೆಲ್ಲ.
ಅಂದರೆ ಸ್ಕ್ರೂ ಅದೆಲ್ಲ ಬಿದ್ದಿರುತ್ತೆ ರೋಡಲ್ಲಿ, ಆ ಸೈಡ್ ಸೈಡಲ್ಲೆಲ್ಲ, ಮನೆ ಒಳಗೆ ಆ ಸೈಡೆಲ್ಲ, ಮತ್ತೆ ಕಾರ್ ಪಂಚರ್ ಎಲ್ಲ ಆಗುತ್ತೆ.
ಎಲ್ಲ ಟೈರ್ ಪಂಚರ್ ಆಗಿ ಆಗಿದೆ ನೋಡಿ ಅಲ್ಲಿ.
ತಯಾರಿಲ್ಲ.
ಓಕೆ, ಇದು ಆಲೂ ಜೀರಾ ಮಾಡಲಿಕ್ಕೆ ಆಲೂಗೆಡ್ಡೆಯನ್ನು ಬೇಯಿಸ್ಲಿಕ್ಕೆ ಉಂಟು. ಬೇಯಿಸಿ ಆಯಿತು. ಇವಾಗ ಅದರ ಸಿಪ್ಪೆ ತೆಗಿತಾ ಇದ್ದೀನಿ. ಸಿಪ್ಪೆ ತೆಗೆದು ಆಮೇಲೆ ಫ್ರೈ ಮಾಡಲಿಕ್ಕೆ ಉಂಟು ಜೀರದೊಂದಿಗೆ. ಆಲೂ ಜೀರಾ ಮಾಡೋದು ತುಂಬ ಈಸಿ. ನಾನಿಲ್ಲಿ ಫಸ್ಟಿಗೆ ಮಸ್ಟರ್ಡ್ ಆಯಿಲ್ ಹಾಕ್ತಾ ಇದ್ದೀನಿ. ಯಾವುದೇ ಎಣ್ಣೆ ನೀವು ಯೂಸ್ ಮಾಡ್ಬೋದು, ಆಯಿಲ್ ಸ್ವಲ್ಪ ಜಾಸ್ತಿ ಮಾತ್ರ. ಕೊಕೊನಟ್ ಆಯಿಲ್, ಸನ್ಫ್ಲವರ್ ಆಯಿಲ್ ಯಾವುದು ಯೂಸ್ ಮಾಡಿ. ನಾನಿಲ್ಲಿ ಮಸ್ಟರ್ಡ್ ಆಯಿಲ್, ಇದು ಟಾಟಾ ಇಲ್ಲಿ ಮಸ್ಟರ್ಡ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ. ಕಸೂರಿ ಮೇಥಿ ಹಾಕೋಣ, ಸ್ವಲ್ಪ ಗಾರ್ಲಿಕ್, ಜಿಂಜರ್ ಹಾಗೂ ಮೇನ್ ಇಂಗ್ರೀಡಿಯೆಂಟ್ಸ್ ಜೀರಾ.
ಅದು
ಜೀರಾ ಸ್ವಲ್ಪ ಜಾಸ್ತಿ ಹಾಕಬೇಕು, ಹಾಗೂ ಒಳ್ಳೆ ರೀತಿ ಫ್ರೈ ಆಗಲಿದು. ಸ್ವಲ್ಪ ಇಂಗ್ ಪೌಡರ್ ಹಾಕೋಣ. ಇಲ್ಲಿ ಕಾಯಿ ಮೆಣಸನ್ನು ಸ್ವಲ್ಪ ಹಾಕೋಣ.
ಲೆಮನ್ ಜ್ಯೂಸ್ ಬೇಕಾ ಜಲ್ಜೀರ? ಲೆಮನ್ ಜ್ಯೂಸ್ ಬೇಕಾ ಜಲ್ಜೀರನ?
ಜಲ್ಜೀರ.
ಪ್ರಿಯ ನಿನಗೆ ನಿನಗೆ ಪುಟ್ಟ
ನನಗೆ ಲೆಮನ್, ಅವನಿಗೆ ಯಾವಾಗಲೂ ಜಲ್ಜೀರಾನೇ.
Lemon.
ಲೆಮನ್ ಜ್ಯೂಸ್, ಅದೆಲ್ಲ ಲೆಮನ್ ಜ್ಯೂಸೇ.
ಹಾಂ, ಆಪ್ಷನ್
ಹೋಗು ನೀನು. ನೀನು ಸಪ್ರೇಟ್ ಒಂದು ಮಾಡಬೇಕು, ನಾನು ಕೆಲಸ ಇಲ್ಲ ನನಗೆ.
ನನಗೆ ಆಪ್ಷನ್ ಹೇಗೆ ಕೇಳಿದ್ದು?
ಕೇಳಿದ್ದು ತುಂಬ ಜನ ಇದ್ರೆ ನಾನು ಮಾಡ್ತಿದ್ದೆ.
Majority wins bro.
ಹಾಂ, ಇವಾಗ
ನನಗೆ ಜಲ್ದಿ ಮಾಡಿ ಕೊಡ್ತೀನಿ ಬಿಡು.
ಆಲೂಗೆಡ್ಡೆ ಎಣ್ಣೆಯಲ್ಲಿ ಒಳ್ಳೆ ಫ್ರೈ ಆಗಲಿ. ಸ್ವಲ್ಪ ಉಪ್ಪು ಹಾಕೋಣ ಮೇಲ್ಗಡೆಯಿಂದ, ಮತ್ತು ಸ್ವಲ್ಪ ಚಾಟ್ ಮಸಾಲ ಕೂಡ ಹಾಕ್ಲಿಕ್ಕೆ ಉಂಟು. ಅದರಲ್ಲಿ ಕೂಡ ಸ್ವಲ್ಪ ಉಪ್ಪಿನ ಅಂಶ ಇರುತ್ತೆ, ಸ್ವಲ್ಪ ನೋಡಿಕೊಂಡು ಹಾಕಿ.
ಜೀಗಿ ಜೀಗ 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 ಜೀಗ.
ಏಯ್ ಬಾಯ್,
ನಾನು ನೋಡಿ ಅಂತ ಎಲ್ಲಿ ಕೂತ್ಕೊಂಡಿದ್ದೀನಿ.
ತೋರಿಸ್ತೀನಿ ನಾನು ಕೂಡ. ನೋಡಿ ಎಲ್ಲಿ ಕುತ್ಕೊಂಡು ವಿಡಿಯೋ ತೆಗಿತಾ ಇದ್ದಾನೆ ನೋಡಿ.
ಅಲ್ಲಿಂದ ಅಮ್ಮಂದು ಕೈ ಅಡ್ಡ ಬರ್ತದೆ, ಈಚೆ ಸೈಡ್ ಜಾಗ ಇರುವುದಿಲ್ಲ, ಅದಕ್ಕೆ ನಾನು ಇಲ್ಲಿ ಕೂತ್ಕೋಬೇಕು ಹೀಗೆ.
ಹಾಂ,
ಓಕೆ, ಜ್ಯೂಸ್ ರೆಡಿ, ಮತ್ತು ಜಲಜೀರ ಕೂಡ ರೆಡಿ. ಇದು ರಾಯಿಗೆ ಜಲಜೀರ, ಇದೆಲ್ಲ ಜೀರ. ಪ್ರಿಯಾ ತಗೋ ಜ್ಯೂಸ್ ಕುಡಿ. ಮೋನಿಕ್ ಮಿರಿಂಡ.
ಜಲಜೀರಾ.
ಜಗ ಗೊತ್ತುನಾ?
ಓಕೆ, ಆಲೂ ಜೀರ ರೆಡಿ ಆಯಿತು. ಇವಾಗ ಸ್ವಲ್ಪ ಚಾಟ್ ಮಸಾಲ ಹಾಕೋಣ. ಓಕೆ, ಈಗ ಊಚ ಮಾಡೋದು ನಾವು. ಊಚ ಬನ್ನಿ ಬನ್ನಿ, ಊಚ ಮಾಡೋಣ ನಾವು, ಊಚ ಮಾಡೋಣ. ಪ್ಲೇಟ್ ತರ ಲಿವಿ ಎಲ್ಲಿಯುಂಟು?
ಹಾ, ತಂದೆ ಅಲ್ಲ, ನಂಗೆ ಎಲ್ಲಿ ಉಂಟು?
ಒಟ್ಟಿಗೆ ತಗೊಂಡ.
ನನಗೆ ನಾನು ತಂದೆ.
ಓಯ್, ಈ ಪಾತ್ರೆ ಇಲ್ಲ. ಓಯ್, ಪಾತ್ರೆ ಇರ್ಲಿ. ಅದು ಆಲೂ ಜೀರ ನಮಗೆ ಎಲ್ರಿಗೂ ಇಷ್ಟ. ಅದರಲ್ಲಿ ಲಾಸ್ಟಿಗೆ ಮಸಾಲೆ ಇರುತ್ತಲ್ಲ, ಅದನ್ನು ಇದು ಮಾಡಿ ತಿಂತಾ ಇರೋದು. ಈಗ ಮನೆಗೆ ಹೋಗುದು ಅಂದರೆ ಸ್ವಲ್ಪ ಓಲ್ಡ್ ಬಟ್ಟೆ ಎಲ್ಲ ನಾನು ತೆಗೆದಿಟ್ಟಿದ್ದೆ ನಂದು. ಅದೀಗ ಸುನೀತಾ ಬರ್ತಾರಂತೆ, ಅವರಿಗೆ ಕೊಡೋಣ ಅಂತೇಳಿ.
ಎಂತ?
ಹಳೆ ಬಟ್ಟೆ,
ಹಳೆ ಪಾತ್ರೆ, ಹಳೆ ಬಟ್ಟೆ.
ಹಾಗಾಗಿ ಅದನ್ನೀಗ ಕೊಡೋಣ ಅಂತ ಹೇಳಿ ಅಲ್ಲಿ ಇಟ್ಟರೆ ಅವ್ರು ತಗೊಂಡು ಹೋಗ್ತಾರೆ. ನಾವಲ್ಲಿ ಇಟ್ಟು ಈಚೆ ಬರ್ತೇವೆ. ಇಲ್ಲಿ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಉಂಟು. ಹಾಗೆ ಇವರೆಲ್ಲ ಪ್ಯಾಕಿಂಗ್ ಮಾಡುವಾಗ ನಾನು ಸ್ವಲ್ಪ ಒಂದು ಸಣ್ಣ ನಿದ್ದೆ ಮಾಡೋಣ ಅಂತ ಹೇಳಿ ನಾನು ಸ್ವಲ್ಪ ಮಲಗುದು. ನನಗೆ ಯಾಕೋ ಹುಷಾರಿಲ್ಲ ಒಂಥರ ಆಗ್ತಾ ಉಂಟು, ಎಂತ ಗೊತ್ತಿಲ್ಲ. ಹಾಗೆ ಅದಕ್ಕೆ ಹೋಗ್ತಾ ಇದ್ದೀವಿ ಮನೆಗೆ. ಓಕೆ, ನಮ್ಮ ಮನೆಗೆ ಬಂದ್ವಿ ಇವಾಗ. ಕೂಲ್ ಕೂಲ್ ಉಂಟು. ನಿನ್ನೆ ಸ್ವಲ್ಪ ಮಳೆ ಬಂದಿತ್ತಲ್ವ, ಹಾಗೆ ಇವತ್ತು ಸ್ವಲ್ಪ ಮೋಡ ಮೋಡ ಮಳೆ ಬಂದು.
ಇಲ್ಲಿ ಕೂಲ್ ಆಗುದಲ್ಲ ನಮಗೆ, ಫ್ಯಾನ್ ಬೇಕಂತಿಲ್ಲ, ಏನು ಬೇಕಂತ ಇಲ್ಲ,
ಇಲ್ಲಿ ಕೂಲು, ಎಂತ ಬೇಕಂತ ಇಲ್ಲ.
ಕೂಲ್ ಆಗುದು.
ಅಲ್ಲಿನೂ ಎಷ್ಟು ಸೆಕೆ ಆಗ್ತಾ ಉಂಟಂತ ಇಲ್ಲ.
ಖುಷಿ ಆಗುತ್ತೆ.
ಹೇಗಾಗಿದೆ ನೋಡಿ ಮನೆ, ಎಂತ ಅವಸ್ಥೆ. ಇವತ್ತೆಲ್ಲರೂ ರಜೆ, ಕೆಲಸದವರು ಎಲ್ರಿಗೂ ಚುಟ್ಟಿ ಚುಟ್ಟಿ ಇಲ್ಲ ಚುಟ್ಟಿ. ಬನ್ನಿ ಮೇಲೆ ನೋಡೋಣ ಈಗ ಎಷ್ಟು ಅಪ್ಡೇಟ್ ಆಗಿದೆ ತೋರಿಸ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇನ್ನು ಇದಕ್ಕೆ ಪೇಂಟ್ ಎಲ್ಲ ಬರುವಾಗ ಇನ್ನೂ ಕೂಡ ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ನೋಡಿ, ಎಲ್ಲ POP ಎಲ್ಲ ಕರೆಕ್ಟ್ ಮಾಡಿದ್ರು ಇದನ್ನು.
ಇಲ್ಲಿ ಟೈಲ್ ವರ್ಕ್ ಇನ್ನು ಮಂಡೆಯಿಂದ ಸ್ಟಾರ್ಟ್ ಆಗುತ್ತೆ, ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಟೈಲ್
ನಾಳೆಯಿಂದ ಟೈಲ್ ಬರುತ್ತೆ, ಆಮೇಲೆ ಕಂಪ್ಲೀಟ್ ಬೇರೆನೇ ಕಾಣುತ್ತೆ.
ಇದೊಂದು ತೋರಿಸಿದ್ಯಾ ಬೇರೆ ಕಟ್ಸಿದ್ದು? ಇಲ್ಲಲ್ಲ, ತೋರಿಸ್ಬೇಕಿತ್ತು, ತೋರಿಸಲ್ಲ ಅದೊಂದು.
ಎಂತ ಇದು ಎಕ್ಸ್ಟ್ರಾ ತೋರಿಸಿದ್ದೀನಿ.
ಹಾಂ, ತೋರಿಸಿದ್ಯಾ?
ಹಾಂ, ಇಲ್ಲಿ ಇವಾಗ ಇದನ್ನಿಟ್ಟಿದ್ದಾರೆ, ಲೈಟ್ ಇಲ್ಲ ಇಲ್ಲಿ. ಇದು ನಮ್ಮದು ಬಾತ್ರೂಮ್ ಡ್ರಾಯಿಂಗ್.
ಇಲ್ಲಿ ಸೀಲಿಂಗ್ ಕೆಲಸ ಆಗ್ತಾ ಉಂಟು. ಅದಕ್ಕೆ ಹ್ಯಾಂಡಲ್ ಬರಬೇಕು, ಹ್ಯಾಂಡಲ್ ಹಾಕ್ಲಿಲ್ಲಲ್ಲ.
ಇದು ಈಗ ಗ್ರಿಲ್ ರೆಡಿ ಆಗ್ತಾ ಉಂಟು. ಇಲ್ಲಿಗೆ ನಮ್ಮದು ರೆಡಿಯಾಗಿದೆ, ಇನ್ನು ಫಿಕ್ಸಿಂಗ್ ಮಾಡಬೇಕು ಅಷ್ಟೇ. ಅದನ್ನು ನಾಳೆಲ್ಲ ಬಂದು ಫಿಕ್ಸ್ ಮಾಡ್ತಾರೆ. ಗ್ಲಾಸ್ ಹಾಕ್ಸೋದಂತ ಹೇಳಿ ಎನಿಸಿದೆ ಫಸ್ಟಿಗೆ, ಮತ್ತು ನಾವು ಇಲ್ಲಿ ಗ್ರಿಲ್ ಹಾಕಿದ್ದೀವಲ್ಲ, ಗ್ರಿಲ್ಲಿಗೆ ಮ್ಯಾಚ್ ಮಾಡಿ ಅವರು ಇದನ್ನೇ ಕೊಟ್ಟಿದ್ದಾರೆ ನಮ್ಮ ಇಂಜಿನಿಯರ್. ಇದು ಚೆಂದ ಕಾಣುತ್ತೆ ಅಂತ ಹೇಳಿ. ಹಾಗೂ ಸೇಫ್ಟಿ ಕೂಡ ಜಾಸ್ತಿ ಇದರಲ್ಲಿ ಗ್ಲಾಸಿಗಿಂತ. ಮತ್ತು ಗ್ಲಾಸ್ ತುಂಬ ಕ್ಲೀನ್ ಮಾಡಬೇಕು, ಅದೆಲ್ಲ ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ ಅಲ್ವಾ, ಹಾಗೆ ಗ್ರಿಲ್ಲೇ ಇರಲಿ ಅಂತ ಹೇಳಿ. ಓಕೆ, ಇದು ನೋಡಿ ಮ್ಯಾಟ್ ಎಲ್ಲ ಹಾಕಿ ಆಯಿತು, ಫೈನಲ್ ಆಯ್ತು ಇದು. ಇದೊಂದು ಪಾಂಡಿಗೆ ಅಂತ ಮಾಡಿದ್ದಲ್ವಾ, ಅದನ್ನು ಇವಾಗ ಮುಚ್ಚಿಸಿದ್ವಿ. ಮುಚ್ಚಿಸಿ ನೋಡಿ ಎಷ್ಟು ದೊಡ್ಡ ಜಾಗ ಸಿಕ್ತು ಇವಾಗ ಇಲ್ಲಿ. ಇದು ಸುಮ್ಮನೆ ವೇಸ್ಟ್ ಆಗ್ತಾ ಇತ್ತು ಇದು.
ಹೌದು.
ಈಗ ದೊಡ್ಡ ಒಂದು ಪ್ಲೇಸ್ ಸಿಕ್ತು. ಇದು ಕೂಡ ತೆಗಿತೀವಿ, ಇದೆಲ್ಲ ಏನು ಬರೋದಿಲ್ಲ, ಎಲ್ಲ ತೆಗಿತೀವಿ. ಆಗ ಇನ್ನೊಂದು ದೊಡ್ಡ ರೂಮ್ ಸಿಕ್ತು ನೋಡಿ ಇಲ್ಲಿ.
ಮತ್ತೆ ಇಲ್ಲಿ ಒಂದು ರೂಮ್ ಮಾಡ್ತಾರಂತೆ ಅಮ್ಮ, ಅದಕ್ಕೆ ಅದು ಬಾತ್ರೂಮ್ ಅಂತೆ.
<laughs> ಏ ಮಾಡ್ಬೋದಲ್ಲ,
ಹಾಂ, ಸಣ್ಣ ಒಂದು.
ಇಲ್ಲೊಂದು ರೂಮ್ ಮಾಡ್ಬೋದು, ಅದು ಬಾತ್ರೂಮ್ ಆಗುತ್ತೆ ಅದಕ್ಕೆ.
ಅದು ಯಾವಾಗ ನೆಕ್ಸ್ಟ್ ನೋಡುವ, ಈಗ ಸದ್ಯಕ್ಕೆ ಬೇಡ ಅಲ್ಲ,
ಈಗ ಬೇಡ.
ಈಗ ಬೇಡ,
ಈಗ ಇದು ಬೇರೆ ಈಗ ಟೈಲ್ಸ್ ಮಾತ್ರ ಹಾಕುದಲ್ಲ ಇಲ್ಲಿಗೆ ನಾವು,
ಹೌದು,
ಈಗ ಇದು ಕುತ್ಕೊಳ್ಳುವಾಗ ಏರಿಯಾ ಮಾಡುವ.
ಅದನ್ನ ಪ್ಲಾನ್ ಮಾಡಿ.
ಈಗ ಇಲ್ಲಿ ಆಟ ಆಡ್ಲಿಕ್ಕೆಲ್ಲ ಕುತ್ಕೊಳ್ಳಿಕ್ಕೆ ಈಗ ಮಾಡ್ತಾ ಇದ್ದೀವಿ ನಾವು.
ಹಾಗೆ ನಮ್ದು ತುಂಬಾ ಪ್ಲೇಸ್ ಉಂಟು, ನಮ್ದು ತುಂಬಾ ಪ್ಲೇಸ್ ಉಂಟು ರೂಮ್ ಎಲ್ಲ ಮಾಡೋದಾದ್ರೆ, ಹಾಗೆ
ಹಾಂ, ಅಲ್ಲ,
ಅಲ್ಲ, ಮೊನ್ನೆ ಒಬ್ರು ಹೇಳ್ತಾ ಇದ್ರು, ಮಕ್ಕಳಿಗೆ ಒಂದೇ ರೂಮ್ ಯಾಕೆ ಮಾಡಿದ್ದೀರಾ, ಈಗ ಇನ್ನು ದೊಡ್ಡದಾದ್ರಲ್ಲ ಸಪ್ರೇಟ್ ಸಪ್ರೇಟ್ ಮಾಡಬೇಕು ರೂಮ್ ಅಂತ ಹೇಳಿ.
ಪ್ರಾಬ್ಲಮ್ ಇಲ್ಲ.
ಸಪ್ರೇಟ್ ಸಪ್ರೇಟ್ ರೂಮ್ ಉಂಟು, ಆದರೆ ಅವರಿಗೆ ಇನ್ನೂ ಮದುವೆ ಆಗೋ ತನಕ ಅವರು ಒಟ್ಟಿಗೆನೇ ಇರಲಿ.
ನಮಗೆ ಬೇಡ ಸಪ್ರೇಟ್. ಹೌದು, ನಮಗೆ ಕೂಡ ಬೇಡ, ನಮಗೆ ಕೂಡ ಇಷ್ಟ ಇಲ್ಲ ಅದು ಸಪ್ರೇಟ್ ಮಲಗುದು.
ಅವರಿಗೆ ಅಭ್ಯಾಸನೇ ಇಲ್ಲ ಅದು ಸಪ್ರೇಟ್ ಸಪ್ರೇಟ್ ಮಲಗಿ.
ಅದು ನಮಗೆ ಒಂಥರ ಆಗ್ತದೆ.
ಹಾಗೆ ಅವರು ಒಟ್ಟಿಗೆನೇ ಮಲಗ್ತಾರೆ, ಒಟ್ಟಿಗೆನೇ ಇರಲಿ, ಪರವಾಗಿಲ್ಲ,
ನಮಗೆ ಯಾಕೆ ನೀವು ಸಪರೇಟ್ ಮಾಡುದೇ?
ಇರಲಿ, ಅವರು ಒಟ್ಟಿಗೆನೇ ಇರಲಿ, ಅವರಿಗೆ ಅದೇ ಇಷ್ಟ. ಹಾಗೂ ಮತ್ತೆ ಮದುವೆ ಆದ್ಮೇಲೆ ಅಲ್ವಾ
ಹೌದು, ತುಂಬ
ನೋಡುವ,
ಸಪ್ರೇಟ್, ಆವಾಗ ನೋಡೋಣ.
ವರ್ಷ ಉಂಟು.
ಆಗ ಟೈಮ್ ಉಂಟು, ಇನ್ನು ಟೈಮ್ ಉಂಟು.
ಹೌದು, ಟೈಮ್ ಉಂಟು. ಆಗ ಇಲ್ವಾ, ಅಲ್ಲಲ್ಲಿ ರೂಮ್ ಉಂಟು, ಸಪ್ರೇಟ್ ಮಲಗ್ಬೋದು ಅವಾಗ. ಅಷ್ಟು ತನಕ ಒಟ್ಟಿಗೆ ಇರಲಿ. ಒಬ್ಬರೊಬ್ಬರಿಗೆ ಮದುವೆ ಆಗುವ ಒಬ್ಬೊಬ್ಬರು ಸಪ್ರೇಟ್ ಹೋದ್ರೆ ಆಯ್ತು ಅಷ್ಟೇ, ಸಪ್ರೇಟ್ ಮಲಗಿದ್ರೆ ಆಯ್ತು. ಅಷ್ಟು ತನಕ ಒಟ್ಟಿಗೆನೇ ಇರಲಿ. ಎಷ್ಟು ಒಟ್ಟಿಗೆ ಇರ್ತೀವಿ ಅಷ್ಟು ಒಳ್ಳೇದು. ಇದು ನೋಡಿ ಎಷ್ಟು ಚೆನ್ನಾಗಿ ಬಂತು. ಹಾಗೂ ಇಲ್ಲಿ ಪಾರ್ಟಿಷನ್ ಕೂಡ ಮಾಡಿದ್ವಿ. ಇದಕ್ಕೆ ಗ್ಲಾಸ್ ಬರುತ್ತೆ.
ಇದೆಲ್ಲ ಕೊಡುದಲ್ಲ?
ಬೇಡ, ಲಂಗ ಅಲ್ಲ ಅದು.
ಹಾ, ಲಂಗ ಇದು, ಲಂಗ ಇದು, ಶರ್ಟ್ ಇದು, ವೈಟ್.
ಕೊಡು ಕೊಡು, ಪರವಾಗಿಲ್ಲ.
ನಿಮ್ಗೆ ಇಷ್ಟ ಇತ್ತಲ್ಲ ಎಲ್ಲ.
ಇಡದಾಗಿಂದ ಯಾರಾದ್ರು ಇರಲಿ, ಯಾರಾದ್ರೂ ಹಾಕ್ಲಿ ಅಲ್ಲ. ಇಟ್ಟು ಇಟ್ಟು ಏನು ಮಾಡೋದು, ಪೂಜೆ ಮಾಡ್ತಾರೆ.
ತಾಯಿಗೆ ಬೇಕಂತ ಹೇಳಿ.
ನನ್ನ ಹೆಸರಲ್ಲೇ ಅವನು ತೆಗೆಯುವುದು ಅಮ್ಮ, ನನ್ನ ಹೆಸರಲ್ಲಿ ಅವನು
ನಿಂಗೆ ಬೇಕಾ? ನಿಂಗೆ ಬೇಕಾ ಪಂಚ ಲಂಗ?
ಯಾಕೆ?
ಹಾಕುದು.
ಆಯ್ತು, ಇನ್ನು ಅವನು ಬರಬೇಕು, ಆಮೇಲೆ ತಗೊಂಡು ಹೋಗ್ತಾನೆ ಸುನೀತಾ ಆಂಟಿ.
ಎಷ್ಟಾಯ್ತು?
ಎಷ್ಟಾಯ್ತು?
ಓಹೋ,
ಇದು ನಂದು ಪಾರ್ಸಲ್ದು ಗೋಣಿ.
ತರ್ಲಿಕ್ಕೆ ಹೇಳು ಮತ್ತೆ. ಆಯ್ತಲ್ಲ, ಇನ್ನು ಹೋಗೋಣ.
ಹಾ, ಹೋಗೋಣ.
ಬಾಯ್.
ಓಯ್.
ಓಕೆ, ಇವಾಗ ಚಾಯ್ ಕುಡಿಯುವುದು. ಚಾಯ್ ಅಮ್ಮ ಮಾಡಿದ್ದು ಚಾಯ್. ಚಹಾ ಕುಡಿದು.
ಎಷ್ಟು ಪಜ್ಜು ಇಟ್ಟಿದ್ ನೀರು ಎಷ್ಟು ಇಟ್ಟಿದ್ದಾನೆ ಇದು, ಇನ್ನೂ ಕೂಡ ಉಂಟು ಇದರಲ್ಲಿ. ಸರಿ ಅಲ್ಲ, ನಮಗೆ ಇನ್ನು ಯಾರಿದ್ದಾರೆ?
ಅವನ ಅಜ್ಜಿ ಅಜ್ಜರಿಗೆ ಕೂಡ ಇಟ್ಟಿದ್ದಾನೆ ಇರ್ಬೋದು.
ಎಂತ ಅವನಿಗೆ ಗೊತ್ತು, ಒಂದು ರಾಶಿ ಉಂಟು, ಇಷ್ಟಿಷ್ಟು ಯಾರು ಕುಡಿತಾರೆ?
ನೀರು ನೀರು ಮಾಡಿದ್ದಾನೆ ಇರ್ಬೋದು ಅಲ್ಲ?
ನೀರಿಟ್ಟಿದವನು, ಮತ್ತೆ ನಾನು ಮಾಡಿದ್ದು. ಆದ್ರೆ ಅಷ್ಟು ನೀರು ಇಡಬಾರ್ದು.
ಹ್ಮ್ ಹ್ಮ್
ಮಾಡ್ತಾರ ಈ ಮಕ್ಕಳು.
ಓ.
ಇವಾಗ ಟೀ ಕುಡಿಯೋ ಸಮಯ. ಗಂಟೆ ಆಯಿತು 5.
3:30. ಕೇಕ್ ಕೇಕ್
ಇದು ನನಗೆ ಇಷ್ಟ, ಇದು ಬಿಸ್ಕಿಟ್ ಉಂಟಲ್ಲ, ತುಂಬ ಚೆನ್ನಾಗಿರುತ್ತೆ. MR ಫುಡ್ಸಾ ಡೆಕ್ಕನ್, ಬೇರೆ ಬೇರೆಯವ್ರದ್ದು ಉಂಟು, ಇದು ಕೂಡ ಚೆನ್ನಾಗಿದೆ. ನಿಂದೆಂತದ ಮದ್ಯ?
ತಿಂತಾ ಇದೀವಲ್ಲ ನಾವು.
ಅವನಿಗೂ ಬೇಕಂತೆ. ತಗೊಳ್ಳಿ ಬಿಸ್ಕಿಟ್ ಮಕ್ಕಳೇ.
ಏನಲ್ಲೋಯ್ ನಿಂದು ಏನಲ್ಲೋಯ್? ಇವನ್ ನೋಡಿ ಅಂತ ಎಲ್ಲಿ ಕೂತ್ಕೊಂಡು ಆಯಿಲ್ ಹಾಕೋದು. ಇದು ಪ್ಲೇಸಾ ನಿಂಗೆ ಆಯಿಲ್ ಹಾಕಲಿಕ್ಕೆ?
ಆಯಿಲ್ ಎಲ್ಲಿ ಸಾಕ್ಬೇಕು ಅದೆಂತ ಗೊತ್ತುಂಟಾ?
ಹ್ಞೂ.
ನಾನಂದ್ರೆ ಫಸ್ಟ್
ಅಂದ್ಲೆ ಸರಿ ಹೇಳ.
ನಾನಂದರೆ ಫಸ್ಟ್ ಹೇಗೆ ಅಂದರೆ, ನಾನೀಗ ಡೈಲಿ ಇದು ಕೆಲಸ ಹೋಗ್ತೀನಲ್ಲ, ಕೆಲಸ ಹೋಗಿ ಅದು ಹೆಲ್ಮೆಟ್ ಹಾಕಿ ಹಾಕಿ ಅಲ್ಲಿ ನಾನು ಯಾವಾಗ ನಾನು ಅಲ್ಲಿ ಕಂಪನಿಯಲ್ಲಿ ರೀಚ್ ಆಗ್ತೀನಿ, ಕೂದಲು ರಫ್ ಆಗೋದು, ರಫ್ ಆಗಿ ಹೀಗೆ ಕೈ ಹಾಕ್ಲಿಕ್ಕೆ ಸಹ ಇದಾಗೋದಿಲ್ಲ, ಅಷ್ಟು ರಫ್ ಆಗ್ತದೆ.
ಹ್ಞೂ.
ಮತ್ತು ಏರ್ ಫಾಲ್ ಸಹ ಶುರುವಾಗಿತ್ತು. ನಮ್ಮ ಮನೆಗೆ ಬಂದ ಮೇಲೆ ಈಗ ಸ್ನಾನ ಮಾಡುವಾಗೆಲ್ಲ ತುಂಬ ಏರ್ ಫಾಲ್ ಎಲ್ಲ ಆಗ್ತಿತ್ತು. ಅದಕ್ಕೆ ಅಮ್ಮ ಹೇಳಿದರು ಆಯಿಲ್ ಹಾಕು ಆಯಿಲ್ ಹಾಕು ಅಂತ. ನಾನು ಕೇಳ್ತಾ ಇರಲಿಲ್ಲ, ಹಾಕ್ತಿರ್ಲಿಲ್ಲ ನಾನು ಆಯಿಲ್. ಮತ್ತು ಫಸ್ಟ್ ಹಾಕ್ತಿದ್ರು ಅಮ್ಮ, ನಾನು ಸಣ್ಣ ಇರುವಾಗ ಅಮ್ಮ ಹಾಕ್ತಿದ್ರು ಅಂತ ಹೇಳಿದರು, ನಾನೀಗ ಆಯಿಲ್ ಹಾಕ್ತಿದ್ದೀನಂತ. ಮತ್ತು ದೊಡ್ಡ ಆದಮೇಲೆ ನಾನು ಬಿಟ್ಬಿಟ್ಟೆ, ಯಾರದು ಆಯಿಲೆಲ್ಲ ಹಾಕ್ತಾರಂತ. ರಾಯ್ ಹಾಕ್ತಿದ್ದ ಡೈಲಿ, ರಾಯ್ ಕಳ್ಳ ಡೈಲಿ ಹಾಕ್ತಿದ್ದ. ನಾನು ಈಗ ಜಸ್ಟ್ ನಾನು ಹಾಕೋದು ಬಿಟ್ಟೆ, ಅದು ಯಾರು ಆಯಿಲ್ ಹಾಕ್ತಾರೆ ಹಾಗೆಲ್ಲ ಅಂತ. ಮತ್ತು ಜಸ್ಟ್ ಶಾಂಪೂ ಮಾಡಿ ವಾಶ್ ಮಾಡ್ತಿದ್ದೆ. ಮತ್ತು ಈಗ ನಾನು ಒಂದು 6 ಮಂತ್ಸಿಂದ ಯೂಸ್ ಮಾಡ್ತಿದ್ದೀನಿ. ಫಸ್ಟ್ ವೀಕ್ಲಿ ಒನ್ಸ್ ಇದೆ, ಈಗ ವೀಕ್ಲಿ 2 ಟೈಮ್ಸ್ ಯಾವ ಟೈಮ್ ಸಿಗ್ತದೆ, ಒಂದು ಸಂಡೇ ಡೈಲಿ, ಇಲ್ಲದೆ ಥರ್ಸ್ಡೇ ಯಾವಾಗಲೂ ನಾನು ಡೈಲಿ ಈಗ ಆಯಿಲ್ ಹಾಕ್ತೇನೆ ವೀಕ್ಲಿ 2 ಟೈಮ್ಸ್.
ಈಗ ತುಂಬ ನರಿಶಿಂಗ್ ಮತ್ತು ಬ್ಲ್ಯಾಕ್ ಆಗಿದೆ. ಫಸ್ಟ್ ಬ್ರೌನ್ ಇತ್ತು ನಂದು ಕೂದಲು, ತುಂಬ ಬ್ರೌನ್ ಇತ್ತು, ಈಗ ಬ್ಲ್ಯಾಕ್ ಆಗಿ ನರಿಶ್ ಆಗಿದೆ, ಡಾರ್ಕ್ ಆಗಿದೆ.
ಅಲ್ಲ, ಫಸ್ಟ್ ಬ್ರೌನ್ ಇತ್ತಲ್ಲ, ಡಾರ್ಕ್ ಆಗಿದೆ.
ಮತ್ತು ಕೂದಲು ನಾನು ದೂರ ದೂರ ಇತ್ತು, ದೂರ ದೂರ ಇತ್ತು, ಈಗ ಹತ್ರ ಹತ್ರ ಆಗಿದೆ.
ಹೌದು, ಈಗ ನೋಡಿ ಅಂತ ಎಷ್ಟು ಡೆನ್ಸ್ ಆಗಿ ತಿಕ್ಕಾಗಿದೆ ಅಂತ.
ಅದೀಗ ಹತ್ರ ಹತ್ರ ಆಗಿದೆ ಕೂದಲು, ಅಷ್ಟು ದೂರ ದೂರ ಇತ್ತು. ಅದಕ್ಕೆ ಇದು ಆಯಿಲ್ ಯೂಸ್ ಮಾಡೋದು, Use MK oil products.
ಹಾಗೆಲ್ಲ.
ಈಗ ನಮ್ಮದು ಪ್ರಾಡಕ್ಟ್ ಪ್ಯಾಕಿಂಗ್ ಆಗ್ತಾ ಉಂಟು. ಪ್ಯಾಕಿಂಗ್ ಮಾಡಿ ಇಲ್ಲ, ಸ್ವಲ್ಪ ಮಾತಾಡುವಾಗ ಬೀಳ್ಬೇಕಾ? ಪ್ಯಾಕಿಂಗ್ ಮಾಡಿ ಆಮೇಲೆ ಸ್ನಾನ ಮಾಡಿ ಇನ್ನು ಕೂಡ ಚಿಕನ್ ಲೆಗ್ ಪೀಸ್ ತಗೊಂಡು ಬಂದಿದ್ದಾರೆ. ಅದನ್ನು ಮಸಾಲ ಹಾಕ್ಲಿಕ್ಕೆ ಉಂಟು, ಯಾವಾಗ ಹಾಕ್ತಾರೆ ನನಗೆ ಏನು ಗೊತ್ತಿಲ್ಲ. ಅದು ಮೊದಲೇ ಅದರದ್ದು ಮಸಾಲೆ ಇಳಿಯುವುದಿಲ್ಲ.
ಅದು ಬಿಟ್ಟಿದೆ ಈಗ,
ಬೆಳಿಗ್ಗೆನೆ ಅದನ್ನು ನೀರಲ್ಲಿ ಹಾಕಬೇಕಾಗಿತ್ತು, ಹಾಕ್ಲೇ
ಅವನಿಗೆ ಯಾವಾಗ ಹೇಳಿದ್ದೀನಿ ನಾನು?
ಅದು ಬಿಟ್ಟಿದೆ ಈಗ, ಬಿಟ್ಟಿದೆ
ಇಲ್ಲ. 3 ಸಲ ಮನೆಗೆ ಹೋದ್ರೆ ಆದ್ರೂ ತರಲಿಲ್ಲ. ಬಿಡ್ಲಿಲ್ಲ ಬಿಡ್ಲಿಲ್ಲ ಅಂತ 8 ಗಂಟೆ ತನಕ ಹಾಗೆ ಇನ್ನು ಆಗುದಿಲ್ಲ ಅದು.
ಈಗ, ಬಿಟ್ಟಿದೆ.
ಎಂತ ಮಾಡ್ತೀರಾ ಮಾಡಿ, ನಾನು ಮಾಡೋದಿಲ್ಲ ಇನ್ನು. ಇಡೀ ದಿನ ಮಾಡ್ತಾರೆ. ಓಕೆ, ಈಗ ನಮ್ಮದು ಪ್ರಾಡಕ್ಟ್ ಒಂದು ಪ್ಯಾಕಿಂಗ್ ಆಗಿ ಆಮೇಲೆ ಸ್ನಾನ ಮಾಡೋದು, ಆಮೇಲೆ ನೋಡೋಣ. ಟಿವಿ ನೋಡಬೇಕು, ಫಿಲ್ಮ್ ನೋಡಬೇಕು ಇವತ್ತು.
ಗೇಮ್ ಗೇಮ್
ಗೇಮ್ ಅಲ್ಲಿಗಿತ್ತಲ್ಲ ಗೇಮ್.
ಹಾಂ,
ಓಕೆ, ಇವಾಗ ನಾವು ಕಬಾಬ್ ಮಾಡೋದು.
ಲೆಗ್ ಪೀಸ್
ಕಬಾಬಿಗೆ ಈಗ ಮಸಾಲ ರೆಡಿ ಮಾಡ್ತಾ ಇದ್ದೀನಿ. ಮಸಾಲಕ್ಕೆ ಸಿಂಪಲ್, ನಾನು ಡೈಲಿ ಮಾಡೋದು ನಿಮಗೆ ಗೊತ್ತಿರುವ ಹಾಗೆ. ಸ್ವಲ್ಪ ಕಾರ್ನ್ ಪೌಡರ್, ಸ್ವಲ್ಪ ಮೆಣಸಿನ ಪೌಡರ್, ಚಿಕನ್ ಮಸಾಲ ಪೌಡರ್ ನಮ್ಮ ಮನೆಯದೇ ನಾವು ಯೂಸ್ ಮಾಡೋದು, ನಿಮಗೆ ಗೊತ್ತಿರುವ ಹಾಗೆ. ಎಲ್ಲದಕ್ಕೂ ಯೂಸ್ ಮಾಡ್ತೀವಿ ನಾವು, ತುಂಬ ಒಳ್ಳೆಯದಾಗ್ತದೆ ಅದನ್ನು ಯೂಸ್ ಮಾಡಿದರೆ. ನೀವು ಕೂಡ ಟ್ರೈ ಮಾಡಲಿಕ್ಕಿದ್ರೆ ಟ್ರೈ ಮಾಡ್ಬೋದು. ಅದೇನು ಬೇಕಾದರೆ ನಂಬರೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ಅಲ್ಲಿಂದ ನೋಡಿ ನೀವು ಆರ್ಡರ್ ಮಾಡ್ಬೋದು. ಹಾಗೆಲ್ಲ ಹೇಳೋದು ನೀವು.
ಹೌದು, ಇನ್ನು ನೀನು ಮಾಡು. ನೆಕ್ಸ್ಟ್ ನನ್ನ ವ್ಲಾಗಿಂಗ್ ಚಾನಲೆಲ್ಲ ನನ್ನ ಮಗನಿಗೆ ಹಸ್ತಾಂತರಿಸ್ತಾ ಇದ್ದೀನಿ ನಾನು. ಅವನು ಮಾಡ್ತಾನೆ, ನನಗಿಂತ ಚೆನ್ನಾಗಿ ಮಾಡ್ತಾನೆ.
ಹ್ಞೂ ಹ್ಞೂ
ಅಲ್ಲ ರಾಯ್,
ಹೌದು.
ಇವತ್ತು ರೈಸ್ ಎಲ್ಲ ಏನು ಮಾಡಲಿಲ್ಲ. ಅವರಿಗೆ ಚಿಕನ್ ಲೆಗ್ ಪೀಸ್ ತಿನ್ಲಿಕ್ಕೆ ಉಂಟಂತೆ ಇವತ್ತು. ಹ್ಯಾಂಗ್ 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 ಮಾಡಿ ನಾನು ತಿನ್ನೋದಿಲ್ಲ ಲೆಗ್ ಪೀಸ್. ನಾನು ಚಿಕನಲ್ಲಿ ಮಾತ್ರ ಮೂಳೆ ತಿನ್ನೋದಿಲ್ಲ, ಮತ್ತೆಲ್ಲದರಲ್ಲೂ ತಿಂತೀನಿ. ಚಿಕನಲ್ಲಿ ನನಗೆ ಅದು ಮಾಂಸದ್ದೇ ಪೀಸ್ ಬೇಕು, ಅದು ಯಾಕೆ ಗೊತ್ತಿಲ್ಲ. ಹಾಗೆ ಮತ್ತೆಲ್ಲದರಲ್ಲಿ ನನಗೆ ಮೂಳೆನೇ ಬೇಕು. ಅದಕ್ಕೆ ನನಗೆ ಒಂದು ಶವರ್ಮ ಏನಾದ್ರು ತಂದು ತಿನ್ನೋದು, ಮತ್ತೆ ಬೇರೆ ಏನಿಲ್ಲ. ಏನು ತಿನ್ಲಿಕ್ಕೂ ಆಸೆಯೂ ಇಲ್ಲ. ಯಾಕೆ ಹೇಳಿದಲ್ಲ ಅವಾಗ ಸ್ವಲ್ಪ ಯಾಕೋ ಇದೆಲ್ಲ ನೋವು ಜಾಸ್ತಿ ಆಗಿದೆ ನನಗೆ, ಗೊತ್ತಿಲ್ಲ ಏನಂತ ಹೇಳಿ.
ಮಸಾಲ ಹಾಕಿ ಆಯಿತು. ಇನ್ನು ಒಳ್ಳೆ ಎಳೀಲಿ ಮಸಾಲೆ ಇದಕ್ಕೆ, ಆಮೇಲೆ ಫ್ರೈ ಮಾಡೋಣ.
ಮತ್ತು ನಾವು ಕೂಡ ಅದನ್ನು ಒಳ್ಳೆ ಎಳಿತೀವಿ.
ಓಕೆ
ಓಕೆ, ಇವಾಗ ಕಬಾಬ್ ಫ್ರೈ ಮಾಡೋದು.
Leg piece,
leg piece.
leg piece
ಅಮ್ಮ ಆವಾಗ ಮಸಾಲ ಹಾಕಿದ್ರಲ್ಲ ಅದೇ ಬ್ಲೂ ಪೀಸ್.
ಇವರಿಗೆ ಲೆಗ್ ಪೀಸೇ ಬೇಕಂತೆ. ನೋಡಿ, ಇಲ್ಲೊಂದು ಫ್ರೈ ಮಾಡಿದ್ದು ಲೆಗ್ ಪೀಸ್.
ನೀನೆಂತ ಮಾಡುದಾ?
ನಾನು ಮಿರ್ಚಿ ತಿನ್ಲಿಕ್ಕೆ ಮಾರ.
ಯಾಕೆ?
ಅವನಿಗೆ ಅದರೊಟ್ಟಿಗೆ ಮಿರ್ಚಿ ಕೂಡ ಬೇಕಂತೆ ಅವನಿಗೆ.
ಅಹಂಕಾರದ ಮನುಷ್ಯ.
ನೀನು ಕೂಡ ತಿಂತೀಯಾ?
ನಾನು ಇಲ್ಲ.
ಹಾ, ನೀನು
ಅವನು ಒಂದು ಎರಡು ಅಷ್ಟೇ, ಒಂದು.
ನಾನು
ಅದು ತುಂಬ ಖಾರ ಇದ್ದರೆ ನನಗೆ ಆಗೋದಿಲ್ಲ. ರೈಸ್ ಒಟ್ಟಿಗೆ ತಿಂತೀನಿ, ಹಾಗೇನಾಗೋದಿಲ್ಲ.
ಹೌದಾ?
ಮತ್ತೆ ಮತ್ತೆ ಏನು ತಿಂತೀಯಾ?
ಸಪ್ರೇಟ್ ಇಲ್ಲ.
ಆಯ್ತು, ಇವತ್ತು ತಿನ್ಬೇಡ.
ನಿನಗೆ ಎಷ್ಟೆಷ್ಟು ಪೀಸ್ ಬೇಕು ಪಜ್ಜು?
ಆ
ಎಷ್ಟೆಷ್ಟು ಪೀಸ್ ಬೇಕು
ಇಡ್ಲಿ ಅಲ್ಲ, ಎಷ್ಟು ಜಾಸ್ತಿ
ಅಂದರೆ ಎಷ್ಟು? ಎರಡು ಪೀಸ್ ಸಾಕಲ್ಲ?
ಅದು ಇಷ್ಟ, ಅದು ಹೊಟ್ಟೆ ಕೂಡ ಸಾಕು ನನಗೆ.
ಮತ್ತೆಷ್ಟು ಬೇಕು?
ಒಂದು ಎಷ್ಟಾರ
ನಿಂಗೆ ಕೇಳಿದ್ದ?
ನೀನು ಹೇಳು ಹೇಳು. 20,
ನೀನು ನಿಂದೇಳು, ನಾನು ನಂದು ಹೇಳ್ತೀನಿ.
ಒಂದು 8 9.
8.
ಅಬ್ಬೋ.
ಹಾಫ್ ಕೆಜಿಯಲ್ಲಿ 5 ಪೀಸ್ ಬರುತ್ತೆ.
ಅದರಲ್ಲಿ ಅರ್ಧ ಅಡ್ಡಿ ಇರುತ್ತೆ.
ಅರ್ಧ ಹಡ್ಡಿ ಅದು ಬೇಡ, ತಿನ್ಬೇಡ, ಲೆಗ್ ಪೀಸ್ ತಿನ್ಬೇಡ.
ಅಲ್ಲ, ನಂಗೆ ತಿನ್ಲಿಕ್ಕೆ ಇಷ್ಟ, ನಾನು ಹೇಳುದಷ್ಟೇ.
8 9 ಅಂದರೆ ಹತ್ತಿರ ಹತ್ತಿರ 900 ಗ್ರಾಮ್ಸ್ ಆಯಿತು.
ಓಕೆ, ಊಟ ಎಲ್ಲ ಆಯಿತು. ಇನ್ನು ಮಲಗೋದು. ಮತ್ತು ಇನ್ನೊಂದೇನೆಂದರೆ ನಾಳೆ ನಮ್ಮ ತಾನೆ, ಇನ್ನೊಂದೇನೆಂದರೆ ನಾಳೆ ನಮ್ಮ ಅಪ್ಪನ ಜೊತೆ ಬರ್ಡೇ ಕೂಡ ಉಂಟು. ಹಾಗೆ ಅದು ಕೂಡ ಮಾಡಲಿಕ್ಕುಂಟು. ಮತ್ತು ಒಂದು ಕಡೆ ಹೋಗ್ಲಿಕ್ಕೆ ಕೂಡ ಉಂಟು. ಮಧ್ಯಾಹ್ನ ಒಂದು ಫಂಕ್ಷನಿಗೆ ಕೂಡ ಹೋಗ್ಲಿಕ್ಕುಂಟು. ನಮ್ಮದು ತುಂಬ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ ಅವರು. ನಿಜವಾಗ್ಲೂ ಅವರು ಫಸ್ಟಿಗೆ ನನ್ನ ವಿಡಿಯೋ ನೋಡಿನೇ ಆಮೇಲೆ ಕ್ಲೋಸ್ ಆಗಿದ್ದು, ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ ಅವರು ಚಿಕ್ಕಮಂಗ್ಳೂರಿಂದ. ಹಾಗೆ ಅವರದ್ದು ಫಂಕ್ಷನ್ ಕೂಡ ಹೋಗ್ಲಿಕ್ಕುಂಟು. ಅವರ ಸೊಸೆ ಸೀಮಂತ ಫಂಕ್ಷನ್, ಅಲ್ಲಿ ಹೋಗಿ ಮತ್ತೆ ಸಂಜೆ ಪಜ್ಜದ್ದು ಬರ್ಡೇ ಕೂಡ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಹಾಗೆ ಎನಿಸಿದ್ದೀವಿ. ನೆಕ್ಸ್ಟ್ ಇನ್ನೊಂದೇನೆಂದರೆ, ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಮಲಗೋದು ನೋವು, ಕಣ್ಣೆಲ್ಲ ನೋಡಿ ಉರಿ ಬರ್ತಾ ಉಂಟು, ಜೋರು ನಿದ್ದೆ ಕೂಡ ಬರ್ತಾ ಉಂಟು. ನಿಜವಾಗ್ಲೂ ನಿದ್ದೆ ಬರ್ತಾ ಉಂಟು. ಆದರೆ ಪಜ್ಜೋದು ನೈಟಿಗೆ ಸೆಲೆಬ್ರೇಟ್ ಮಾಡಲಿಕ್ಕೆ ಉಂಟಲ್ಲ, ಹಾಗೆ ಸ್ವಲ್ಪ ವೇಟ್ ಮಾಡೋದು 12 ಗಂಟೆ ಆಗಲಿಕ್ಕೆ. ಅಷ್ಟು ತನಕ TV ನೋಡೋದು, ಆಮೇಲೆ ಚಾಚೆ ಮಾಡೋದು. ಹಾಗೆ ನೀವು ಕೂಡ ಮಲಗಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.